ಸಾರಸ್ವತ ಸಮಾಜದ ಅನುಯಾಯಿಗಳಿಂದ 550 ದಿನಗಳ ಅವಧಿಯಲ್ಲಿ 550 ಕೋಟಿ ರಾಮನಾಮ ತಾರಕ ಮಂತ್ರ ಜಪಯಜ್ಞ ಅದ್ವಿತೀಯ ಸಾಧನೆ ಸಾಧ್ಯವಾಗಿದೆ. ಇದರ ಶ್ರೇಯಸ್ಸು 4 ಮಠಗಳ ಭಕ್ತರಿಗೂ ಸಲ್ಲಬೇಕು ಎಂದು ಪರ್ತಗಾಳಿ ಜೀವೋತ್ತಮ ಮಠದ ಮಠಾಧೀಶರಾದ ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದ ಒಡೇರ್ ಸ್ವಾಮೀಜಿ ತಮ್ಮ ಆಶೀರ್ವಚನದಲ್ಲಿ ಹೇಳಿದ್ದಾರೆ. ಶ್ರೀ ಸಂಸ್ಥಾನದ ಸಾರ್ಧ ಪಂಚಶತಮಾನೋತ್ಸವ ಸಂಭ್ರಮಾಚರಣೆ ಸಂಪನ್ನಗೊಳ್ಳುವ ಸಂದರ್ಭದಲ್ಲಿ ಆಶೀರ್ವಚನ ನೀಡಿದ ಸ್ವಾಮೀಜಿಯವರು ಈ ಬೃಹತ್ ಕಾರ್ಯ ಎಲ್ಲರ ಸಹಕಾರದಿಂದ ಸಾಧ್ಯವಾಗಿದೆ ಎಂದಿದ್ದಾರೆ. ಮಹಾಯಜ್ಞ ಸಂಪನ್ನ ಕಾರ್ಯಕ್ರಮದಲ್ಲಿ ಸಚಿವರಾದ ಮಾಂಕಾಳ ವೈದ್ಯ ಪಾಲ್ಗೊಂಡಿದ್ದಾರೆ. ಬೃಹತ್ ಜನಸ್ತೋಮ ಸೇರಿದ್ದರು. ಎಲ್ಲವೂ ಶಿಸ್ತುಬದ್ಧವಾಗಿ ಸಾಂಗವಾಗಿ ನಡೆದುದು ಭಕ್ತಾಭಿಮಾನಿಗಳ ಮೆಚ್ಚುಗೆ ಗಳಿಸಿದೆ. ಸ್ವಾಮೀಜಿಯವರು ತಮ್ಮ ಅನುಗ್ರಹ ಭಾಷಣದಲ್ಲಿ ಈ ವಿಷಯವನ್ನು ವಿಶೇಷವಾಗಿ ಪ್ರಸ್ತಾಪಿಸಿದ್ದಾರೆ. ಶ್ರೀರಾಮನ ಅತಿ ಎತ್ತರದ ಪ್ರತಿಮೆ ಇಲ್ಲಿದೆ. ಇದನ್ನು ಇತ್ತೀಚೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅನಾವರಣ ಮಾಡಿದ್ದನ್ನು ಇಲ್ಲಿ ಸ್ಮರಿಸಬಹುದು.
ಹಂತೂ ಆಮಗೆಲ್ ಸಮಾಜಾचे ಪ್ರತ್ಯೇಕ ಮठाचे, काशी मठाचे वर्ग, कवळे मठाचे वर्ग, चित्रापूर मठाचे वर्ग, सर्वही समाजाचे वर्ग हंतू तिन्ही मठाचे, आमगेले गोकर्ण मठ असल्यार वैकेची, काशी मठाचे जावो, कवळे मठाचे जावो, चित्रापूर मठाचे सर्वही शिष्यवर्गान मेळ घेवन हे आमगेले सो हाजी संपूर्ण श्रेय वच्च असल्यारी खाली गोकर्ण पर्तगाळी जीवोत्तम मठाक मात्र न्ही, बाकी तीन मठाक वैकेची, बाकी तीन मठाचे शिष्यवर्गांक वैकेची हाजे संपूर्ण राम नाम जपाचे श्रेय.